ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕಾಸರಗೋಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಕಿರುಚಿತ್ರದ ಮೂಲಕ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಮತ್ತು ಸ್ವಾವಲಂಬಿ ರಕ್ಷಿಸುವವರನ್ನು ಗೌರವಿಸೋಣ.
ಹಾಗೆ ನನಗೆ ದುಡ್ಡಿಂದೆಲ್ಲ ಭಾರಿ ತೊಂದರೆ ಆಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ ಗೌಡ, ಪ್ರಧಾನಮಂತ್ರಿ ಆಯುಷ್ಮಾನ್ ಯೋಜನೆಯಡಿ ಹೃದಯ ಸಂಬಂಧಿ ಕಾಯಿಲೆಗೆ ಉಚಿತ ಚಿಕಿತ್ಸೆ ಪಡೆದುಕೊಂಡಿದ್ದು, ಇದರಿಂದ ಆರ್ಥಿಕ ಅನುಕೂಲವಾಗಿದೆ ಎಂದರು.
ಆಯುಷ್ಮಾನ್ ಕಾರ್ಡು ನನಗೆ ಅದರಿಂದ ಸಹಾಯ ಆಯಿತು. ಭಾಳ ತೊಂದರೆ ಇತ್ತು ದುಡ್ಡಿಗೆ. ಅದರಿಂದ ನನಗೆ ಮತ್ತೆ ಅದರಿಂದಲೇ ಮೋದಿಯವರು ಇದರಿಂದಲೇ ನನಗೆ ಒಳ್ಳೆಯಾಗಿದೆ. ಈಗ ನಾನು ಹಾರ್ಟಿಗೆ ಏನು ತೊಂದರೆ ಇಲ್ಲ. ಅವರು ಆಪ್ರೇಷನ್ ಮಾಡಿದ್ದಾರೆ. 2 ಸಲ ಹಾರ್ಟ್ ಅಟ್ಯಾಕ್ ಆಗಿತ್ತು. 2 ಸಲ ಅವರಿಂದಲೇ ಸಹಾಯ ಆಯಿತು. ಈಗ ನಾನು ಒಳ್ಳೆಯದಾಕೊಂಡಿದ್ದೇನೆ. ಈ ಯೋಜನೆ ಒಳ್ಳೆಯದೆ, ಜನರಿಗೆ ಒಳ್ಳೆ ಒಳ್ಳೆ ಹೆಲ್ಪ್ ಆಗ್ತಾ ಇದೆ ಮೋದಿಯವರಿಂದಲೇ. ಈ ಹಾರ್ಟ್ ಅಟ್ಯಾಕೆಲ್ಲ 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಒಳ್ಳೆಯ ಉಪಕಾರ ಆಗಿದೆ ಜನರಿಗೆಲ್ಲ.
ಮತ್ತೋರ್ವ ಫಲಾನುಭವಿ ನೀಲಾವತಿ ಅಂಬಿಗ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸಹಾಯಧನ ಪಡೆದು ಮನೆ ನಿರ್ಮಿಸಿಕೊಂಡಿರುವುದಾಗಿ ತಿಳಿಸಿದರು.
ಸಣ್ಣ ಗುಡಿಸಲಿತ್ತು. ಕಡೆಗೆ ಪಂಚಾಯ್ತಿ ಬಂದು ನಾವು ಪ್ರಧಾನ ಮಂತ್ರಿ ಮನೆ ಕೊಡ್ತೆ ಹೇಳಿದ್ರು 1,20,000. ಈಗ ಅದೆಲ್ಲ ಕಟ್ಕೊಂಡು ಸರಿ ಮಾಡ್ಕೊಂಡಿದ್ದಾರೆ. ಕೈಯಿಂದೆಲ್ಲ ಕಟ್ಲಿಕ್ಕೆ ಆಗುದಿಲ್ಲ ಆಗಿತ್ತು. ಇದ್ರಂತೆ ನಮ್ಮಂಗೆ ಮತ್ತೆ ಬೇರೆ ಜನಕ್ಕೆ ಒಳ್ಳೆ ಸಿಗಬೇಕು.
नदी से समुद्र से लाने का, उसको डिस्ट्रीब्यूट करने का, उसको मार्केट में वो लेके आने का, तो ये पूरा एक वैल्यू चेन है जिसको बैंक ऑफ बड़ौदा ने बहुत अच्छी तरह से फाइनेंस भी किया है और बहुत सारा कस्टमर भी है हमारा।
ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಸೌರಭ ವರ್ಮಾ, ಈ ಭಾಗದ ಹೆಚ್ಚಿನ ಜನರು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಲಾಭ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು.
उसके लिए बहुत सारे कस्टमर बोट का भी लोन लेते हैं, उसके अलावा नेट के लिए लोन लेते हैं, उसका पुरानी बोट होती है उसको रिपेयर के लिए भी लोन लेते हैं। और ये लोन जो है हमारा बैंक ऑफ बड़ौदा का अलग अलग स्कीम्स में आता है, एग्रीकल्चर फिशरीज़ में आता है। हमें आगे भी उम्मीद है कि इसी तरीके का जो है हम प्रयास करते रहेंगे।